Dakshina Kannada group of companies ಅಂತ ಹೇಳುವಂಥ ಒಂದು ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಶ್ರೀ ಕೃಷ್ಣ ಕಾಮತ್ ಮಾಲಕತ್ವದ ಶ್ರೀಹರಿ ಕಾಂಪ್ಲೆಕ್ಸಲ್ಲಿ ಎರಡನೇ ಮಹಡಿಯಲ್ಲಿ ಸುಸಜ್ಜಿತವಾದ ಒಂದು ಬ್ಯಾಂಕಿಂಗ್ ವ್ಯವಸ್ಥೆಯ ಜೊತೆಗೆ ಇಲ್ಲಿ ಆರಂಭ ಆಗಲಿಕ್ಕಿದೆ. ಬಹುಶಃ ಇಲ್ಲಿ ಸುಮಾರು ಹದಿನೇಳು ಜನ ನೌಕರರು ಇರ್ತಾರೆ. ಅದರ ಜೊತೆಗೆ ಒಬ್ಬರು ಸಿ ಒ ಇರ್ತಾರೆ, ಒಬ್ಬರು ಅಸಿಸ್ಟೆಂಟ್ ಸಿ ಒ ಇರ್ತಾರೆ, ಒಬ್ಬರು ಡೆವಲಪ್ಮೆಂಟ್ ಆಫೀಸರ್ ಇರ್ತಾರೆ. ಹಾಗೆ ಒಟ್ಟು ಹದಿನೇಳು ಜನ ನೌಕರರನ್ನು ಒಳಗೊಂಡು ಹಾಗೆ ಮೂರು ಜನ ಆಡಳಿತ ಸಮಿತಿಯ ಕಮಿಟಿಯಲ್ಲಿ ಇರ್ತಾರೆ. ಸುಳ್ಯದಲ್ಲಿ ಕೂಡ ಒಂದು ಉತ್ತಮವಾದ ಸುಸಜ್ಜಿತವಾದ ಒಂದು ಬ್ಯಾಂಕನ್ನು ಮಾಡಿ ಜನಗಳಿಗೆ ಅದರ ಮೂಲಕ ಸೇವೆಗಳನ್ನು ಒದಗಿಸಬೇಕು ಅಂತ ಹೇಳುವಂಥ ಒಂದು ಅವರ ಆಶೆ ಇತ್ತು. ಹಾಗೆ ನನ್ನನ್ನು ಅವರು ಬಂದು ನೀವು ಇದರ ಒಂದು ಜವಾಬ್ದಾರಿಯನ್ನು ತಗೊಳ್ಬೇಕು ಅಂತ ಕೇಳಿದರು. ಆದರೆ ನಾನು ಅವರಿಗೆ ಹೇಳಿದೆ, ಬಹುಶಃ ನಾವೆಲ್ಲ ಜವಾಬ್ದಾರಿಗಳನ್ನು ಒಂದು ಹೆಜ್ಜೆ ಹಿಂದೆ ಇಡಲಿಕ್ಕೆ ಸರಿದಿದ್ದೇವೆ, ಇನ್ನು ಇನ್ನು ನಮಗೆ ಜವಾಬ್ದಾರಿಗಳನ್ನು ಕೊಟ್ಟರೆ ಕಷ್ಟ ಆಗ್ಬೋದೇನೋ ಅಂತ ಹೇಳಿದೆ ನಾನು. ಅದೇ ಅವ್ರು ಹೇಳಿದರು, ಇಲ್ಲ ವೆಂಕಟರಮಣರೇ, ನಿಮಗೆ ಇದನ್ನು ಜವಾಬ್ದಾರಿಯನ್ನು ನಿಭಾಯಿಸುವಂಥ ಸಾಮರ್ಥ್ಯ ಇದೆ, ನೀವು ಮಾಡಬೇಕು ಅಂತ ಹೇಳುವಂಥ ಒಂದು ಅವರ ಒಪ್ಪಿಗೆ ಮೇರೆಗೆ, ಹಾಗೆ ನಮ್ಮ ಎಮ್ ಡಿ ಅವರು ಕೂಡ ಇದರ ನಂತರ ಅವರನ್ನು ಕೂಡ ಹೋಗಿ ನಾನು ಕನ್ಸಲ್ಟ್ ಆದೆ. ಯಾಕಂದರೆ ನಮ್ಮ ನಿಮ್ಮ ಸಂಬಂಧಗಳೇನು, ಮತ್ತು ನಾಳೆ ಯಾಕಂದರೆ ಹಣಕಾಸಿನ ವ್ಯವಸ್ಥೆ ಅಂತ ಹೇಳಿದ ಕೂಡಲೇ ಎಷ್ಟೇ ಸಂಬಂಧಗಳಿದ್ದರೂ ಅದರಲ್ಲಿ ಭಾಳ ಬೇಗ ನಮ್ಮ ಸಂಬಂಧಗಳು ಹಾಳಾಗೋದು ಹಣಕಾಸಿನ ವ್ಯವಹಾರದಲ್ಲಿ. ಯಾಕಂದರೆ ಒಂದಷ್ಟು ಸಾರ್ವಜನಿಕರ ಠೇವಣಿಗಳನ್ನು ಇಟ್ಟು ನಾವು ಇಲ್ಲಿ ವ್ಯವಹಾರಗಳು ಮಾಡುವಂಥದ್ದು, ಅವರಿಗೆ ಆ ಠೇವಣಿಗಳನ್ನು ವ್ಯವಹಾರ ಮರು ಮರುಪಾವತಿ ಮಾಡುವಂಥ ಒಂದು ಹೊಣೆ ನಮ್ಮ ಮೇಲೆ ಇರ್ತದೆ. ಆ ದೃಷ್ಟಿಯಲ್ಲಿ ಅವರನ್ನು ಕೇಳಿದೆ ನಾನು, ನಮ್ಮ ನಿಮ್ಮ ಸಂಬಂಧಗಳೇನು, ನಾವು ಏನು ಮಾಡಬೇಕು ಅಂತೇಳಿ. ಆಗ ಅವ್ರು ಹೇಳಿದರು, ಇದೆಲ್ಲವೂ ಕಾನೂನಾತ್ಮಕವಾಗಿ ನಡೆಯುವಂತಹ ವ್ಯವಸ್ಥೆಗಳಲ್ಲಿ ನಡೆಯುವಂಥದ್ದು, ಆದ್ದರಿಂದ ನೀವು ಏನೇ ಅದಕ್ಕೆ ಇದು ತಲೆಸಿ ಮಾಡುವಂಥ ಸಂಗತಿಗಳಿಲ್ಲ. ಯಾಕೆಂದರೆ ಈಗಿನ ಒಂದು ಜನ್ರೇಷನಲ್ಲಿ ಈ ರೀತಿಯ ವ್ಯವಹಾರಗಳಲ್ಲೇ ಹೆಚ್ಚು ಜನಗಳನ್ನು ತೊಡಗಿಸಿಕೊಳ್ತಾರೆ. ಯಾಕೆಂತ ಹೇಳಿದರೆ ನಾವು ಸಹಕಾರಿ ಸಂಘಗಳಲ್ಲಿ ಹೋದರೆ ಅಲ್ಲಿ ಯಾರಿಗೆ ಕೃಷಿ ಭೂಮಿಗಳಿರ್ತದ ಅವರಿಗೆ ಮಾತ್ರ ಸಾಲಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಅದರ ನಂತರ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಹೋದರೆ ಅಲ್ಲಿ ಕೂಡ ಹಾಗೆ ಯಾರು ಸಿಬಿಲ್, ಆಮೇಲೆ I T returns ಈ ಥರ ಯಾರಿದ್ದಾರೆ ಅವರಿಗೆ ಮಾತ್ರ ಸಾಲಗಳನ್ನು ಕೊಡಲಿಕ್ಕೆ ಆಗ್ತದೆ. ಮತ್ತು ಎರಡೆರಡು ಜಾಮೀನುಗಳನ್ನು ಕೇಳ್ತಾರೆ. ಈ ಒಂದು ವ್ಯವಸ್ಥೆಯಲ್ಲಿ ಸಾಧಾರಣ ಕನಿಷ್ಠ ಮೂವತ್ತು ಶೇಕಡ ಜನರು ಮಾತ್ರ ಈ ವ್ಯವಸ್ಥೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಆಗ್ತಾರೆ. ಅದರಿಂದ ಹೊರತುಪಡಿಸಿದವರು ಎಪ್ಪತ್ತು ಶೇಕಡ ಜನಗಳಿದ್ದಾರೆ. ಅವರಿಗೂ ಅವರದ್ದೇ ಆದ ಹಣಕಾಸಿನ ವ್ಯವಸ್ಥೆಗಳಾಗಬೇಕು. ಏನು ವಾಹನ ತೆಗಿಬೇಕು ಅಥವಾ ವ್ಯಾಪಾರ ಮಾಡಬೇಕು, ಇದು ಬೇರೆ ಬೇರೆ ರೀತಿಯ ವ್ಯವಹಾರಗಳನ್ನು ಮಾಡಲಿಕ್ಕೆ ಅವರಿಗೆ ಕೂಡ ಹಣದ ಅವಶ್ಯಕತೆಗಳು ಇರಬೇಕು. ಆಗ ಅವರು ಎಲ್ಲಿಗೆ ಹೋಗಬೇಕು? ಯಾರೋ ಈ ಬಡ್ಡಿ ಕೊಡುವವರಲ್ಲಿ, ಮೀಟರ್ ಬಡ್ಡಿಯವರಲ್ಲಿ ಹೋಗಿಕೊಂಡು ಅಲ್ಲಿ ಅವರ ಹತ್ರ ಹಣವನ್ನು ಪಡ್ಕೊಂಡು ಇಡೀ ಅವರ ವ್ಯವಸ್ಥೆಯನ್ನು ಅದರ ಮೂಲಕ ಹಾಳು ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಹೆಚ್ಚಿನ ಒಂದು ಇದನ್ನು ನಾನು ಕಂಡಿದ್ದೇನೆ. ಅದನ್ನು ಒಂದು ನಿಭಾಯಿಸಲಿಕ್ಕೆ ನಮ್ಮ ಈ ಸಂಸ್ಥೆಗಳ ಮೂಲಕ ಒಂದು ಅವಕಾಶಗಳನ್ನು ಮಾಡಿಕೊಡು ಕೊಡಬೇಕು ಅಂತ ನಮ್ಮೊಂದು ಯೋಚನೆ ಇದೆ ಅಂತ ಅವರು ಎಂ ಡಿ ಅವರು ನನಗೆ ಹೇಳಿದರು. ಮತ್ತು ಇಲ್ಲಿ ಇನ್ನೊಂದು ವಿಶೇಷ ಏನು ಹೇಳಿದರೆ, ಇಲ್ಲಿ ನಮ್ಮಲ್ಲಿ ಬೇರೆ ಬೇರೆ ರೀತಿಯ ವ್ಯವಹಾರಗಳು ಇದೆ. ಪಿಗ್ಮಿ ಇರ್ಬೋದು, ಆರ್ ಡಿ ಇರ್ಬೋದು, ಡೆಪಾಸಿಟ್ಗಳಿರ್ಬೋದು, ಎಲ್ಲ ರೀತಿಯ ಸಾಲಗಳಿದೆ, ಆಮೇಲೆ ಚಿಟ್ಟುಕೊಳ್ತಿದೆ, ಜಾಮೀನು ತನ್ನಿ, ಸಿಬಿಲ್ ತನ್ನಿ ಅಂತ ಯಾವುದೇ ಇಲ್ಲಿ ವ್ಯವಸ್ಥೆಗಳಿಲ್ಲ. ಅವರಿಗೆ ಅವರೇ ಜಾಮೀನು, ಅವರ ಮನೆಯವರಿಗೂ ಕೂಡ ಇಲ್ಲಿ ತೊಂದರೆ ಆಗುವುದಿಲ್ಲ. ಪ್ರಾಮಾಣಿಕವಾಗಿ ಹಣವನ್ನು ಪಡ್ಕೊಳ್ಳಿ, ಪ್ರಾಮಾಣಿಕವಾಗಿ ಕಟ್ಟಿ ನಮ್ಮ ಬ್ಯಾಂಕಿನೊಂದಿಗೆ ವ್ಯವಹರಿಸಿ ಅಂತ ಹೇಳುವಂಥ ಒಂದು ಅವರ ಉದ್ದೇಶ ಏನಿತ್ತು ಆ ಮೂಲಕ ಈ ಒಂದು ಕೆಲಸಗಳನ್ನು ಇಲ್ಲಿ ಪ್ರಾರಂಭ ಮಾಡಿದ್ದೇವೆ. ಇದರ ಜೊತೆಗೆ ಬಹುಶಃ ನಮ್ಮಲ್ಲಿ ಸುಮಾರು ಹನ್ನೊಂದು ಬ್ರಾಂಚುಗಳಲ್ಲಿ ಸುಮಾರು ನೂರ ಹದಿನೈದರಿಂದ ನೂರ ಇಪ್ಪತ್ತು ಜನಗಳಿಗೆ ಉದ್ಯೋಗಗಳನ್ನು ಕೊಟ್ಟಿದ್ದಾರೆ. ಅದರ ಕೂಡ ಕೊಟ್ಟವರು ಕೂಡ ಬಹಳ ಒಂದು ಮಧ್ಯಮ ವರ್ಗದ ಜನಗಳನ್ನು ನಾವು ಆಯ್ಕೆ ಮಾಡಿ ಅವರನ್ನು ಕೆಲಸ ಕೊಟ್ಟಿದ್ದೇವೆ. ಯಾಕಂದರೆ ಹೆಚ್ಚಿನ ಕಡೆಗಳಲ್ಲಿ ಒಂದು ಪೈಪೋಟಿ ಇರ್ತದೆ, ಆಮೇಲೆ ಇಂಪ್ಲುಯೆನ್ಸ್ಗಳಿರ್ತದೆ. ಅಲ್ಲಿ ಶ್ರೀಮಂತರ ಮಕ್ಕಳೇ ಬಂದುಕೊಂಡು ಕೆಲಸಕ್ಕೆ ಸೇರಿಕೊಂಡು ಮಾಡುವಂಥ ಒಂದು ವ್ಯವಸ್ಥೆಗಳಿರ್ತದೆ. ಆದರೆ ಇಲ್ಲಿ ಯಾವುದೇ ಇದಿಲ್ಲದೆ ಸಾಮಾನ್ಯ ವರ್ಗದ ಅವರನ್ನು ಅವರ ಒಂದು ವಿದ್ಯಾಭ್ಯಾಸ ಅರ್ಹತೆಗಳನ್ನು ಕಂಡು ಅದು ಸಹ ನೇರ ನೇಮಕಾತಿ ಮಾಡಿದ್ದೇವೆ. ಯಾವುದೇ ಅವರಿಗೆ ಇಂಟರ್ವ್ಯೂಗಳನ್ನು ಮಾಡಲಿಲ್ಲ. ನಾವು ನಂತರ ನಿಮಗೆ ತರಬೇತಿಗಳನ್ನು ಕೊಟ್ಟು ನಿಮ್ಮನ್ನು ತಯಾರು ಮಾಡ್ತೇವೆ ಅಂತ ಹೇಳುವ ಒಂದು ಧೈರ್ಯದಲ್ಲಿ ಅವರನ್ನೆಲ್ಲ ನಾವು ಸೇರಿಸಿಕೊಂಡಿದ್ದೇವೆ. ಹಾಗೆ ಒಟ್ಟು ಈ ನಿಟ್ಟಿನಲ್ಲಿ ಬಹುಶಃ ಮುಂದಿನ ದಿನಗಳಲ್ಲಿ ನಮ್ಮ ಈ ಸಂಸ್ಥೆಯ ಅಭಿವೃದ್ಧಿಯಲ್ಲಿ ತಾವೆಲ್ಲರೂ ಮತ್ತೊಮ್ಮೆ ನಮಗೆ ಸಹಕಾರ ಕೊಡಬೇಕು.
ಎಲ್ಲರಿಗೂ ನಮಸ್ಕಾರ. ಇಂದು ಡಿ ಕೆ ಗ್ರೂಪ್ ಸಂಸ್ಥೆಗೆ ವಿಶೇಷವಾದ ದಿನ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಾರಂಭವಾದ ನಮ್ಮ ಸಂಸ್ಥೆ ಇಂದು ಹನ್ನೊಂದನೆಯ ಶಾಖೆಯ ಉದ್ಘಾಟನೆಯೊಂದಿಗೆ ಎರಡು ಅಂಕ್ ಎರಡು ಅಂಕೆಗಳನ್ನು ದಾಟುವುದರೊಂದಿಗೆ ಬ್ಯಾಂಕೇತರ ಹಣಕಾಸು ವಲಯದಲ್ಲಿ ವಿಶೇಷವಾದ ಮೈಲಿಗಲ್ಲನ್ನು ಸ್ಥಾಪಿಸಿದೆ. ಸಾರ್ವಜನಿಕರಿಂದ ಡೆಪಾಸಿಟ್, ಸಾಲದ ಸೇವೆಗಳನ್ನು ಒದಗಿಸಿ ತಮ್ಮ ನಾಲ್ಕನೇ ವರ್ಷವನ್ನು ಪೂರ್ಣಗೊಳಿಸುವುದರೊಂದಿಗೆ ಗ್ರಾಹಕರಲ್ಲಿ ವಿಶ್ವಾಸವನ್ನು ಗಳಿಸಿದೆ.
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಾರಂಭವಾದ ನಮ್ಮ ಸಂಸ್ಥೆ ಇಂದು ಸಾರ್ವಜನಿಕ ಸಂಸ್ಥೆಯಾಗಿ ಭಾರತ ಸರ್ಕಾರದ ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲಿ ನೋಂದಾಯಿಸಲಾಗಿದೆ. ಇಂದಿನ ಕಾರ್ಯಕ್ರಮ ಇಂದಿನ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಶ್ರೀ ಆಲ್ವಿನ್ ಜಾಯ್ ನರೋನ್ನ ಈ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಶಾಖೆಯೊಂದಿಗೆ ಆರಂಭಗೊಂಡ ನಮ್ಮ ಸಂಸ್ಥೆ ಇಂದು ಸುಳ್ಯದಲ್ಲಿ ಹನ್ನೊಂದನೆಯ ಶಾಖೆಯನ್ನೇ ತೆರೆಯುವುದರ ಮೂಲಕ ನಮಗೆ ಹೆಮ್ಮೆಯ ಸಾಧನೆ ನಮಗೆ ಹೆಮ್ಮೆಯ ಸಾಧನೆಯನ್ನು ಮಾಡಿಕೊಟ್ಟಿದೆ. ನಮ್ಮ ಸಂಸ್ಥೆಯ ಸಂಸ್ಥೆಯು ಇಪ್ಪತ್ತೈದು ಇಪ್ಪತ್ತೈದು ಕೋಟಿ ರೂಪಾಯಿಗಳ ವ್ಯವಹಾರವನ್ನು ನಡೆಸುವ ಗುರಿಯನ್ನು ಈ ಆರ್ಥಿಕ ವರ್ಷದಲ್ಲಿ ಹೊಂದಿದ್ದು, ಸುಳ್ಯ ಶಾಖೆಯಿಂದಲೂ ಹಾಗೂ ಈ ಭಾಗದ ಸಾರ್ವಜನಿಕರಿಂದಲೂ ಬಹಳಷ್ಟು ನಿರೀಕ್ಷೆಯನ್ನು ನಮ್ಮ ಸಂಸ್ಥೆ ಇಟ್ಟುಕೊಂಡಿದೆ.
ಸಂದರ್ಭದಲ್ಲಿ ನಮ್ಮೆಲ್ಲರ ನೆಚ್ಚಿನ ಮಾಜಿ ಸಚಿವರು, ಸುಳ್ಯದ ಕ್ಷೇತ್ರದ ಮಾಜಿ ಶಾಸಕರಾಗಿರುವಂತಹ ಎಸ್ ಅಂಗಾರ ಅವರು ಸೇರಿಕೊಂಡಿದ್ದಾರೆ. ಅವರನ್ನ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳುತ್ತಾ ಅವರಿಗೆ ಅವಿನಾಶ್ ಸರ್ ಅವರು ಪುಷ್ಪಗುಚ್ಛ ನೀಡಿ ಬರಮಾಡಿಕೊಳ್ಬೇಕಂತ ಕೇಳಿಕೊಳ್ತಾ ಇದ್ದೇನೆ.
ಈಗಾಗಲೇ ಸುಳ್ಯದಲ್ಲಿ ಬ್ಯಾಂಕ್ಗಳು, ಫಿನಾನ್ಸ್ಗಳು ಇದ್ದು, ಸಾರ್ವಜನಿಕರು ನಮ್ಮ ಸಂಸ್ಥೆಯನ್ನು ಸಹ ಬೆಂಬಲಿಸುತ್ತಾರೆ ಎಂಬ ಶೇಕಡ ನೂರರಷ್ಟು ಆಶಯ ನಮ್ಮದಾಗಿದೆ. ಸಮಾಜದಲ್ಲಿ ಎಲ್ಲ ವರ್ಗದ ಜನರಿಗೆ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಹಣಕಾಸು ಕ್ಷೇತ್ರದಲ್ಲಿ ಗುಣಮಟ್ಟವಾದ ಸೇವೆಯನ್ನು ನೀಡುವ ಉದ್ದೇಶವನ್ನು ನಮ್ಮ ಈ ಸಂಸ್ಥೆ ಇಟ್ಟುಕೊಂಡಿದೆ.
ಇದು ಒಂದು ನಾನು ಕೇಳಿದ ಪ್ರಕಾರ ನನಗೆ ಇದರ ಅಷ್ಟು ಮಾಹಿತಿ ಈ ಬ್ಯಾಂಕಿನ ಬಗ್ಗೆ ಇಲ್ಲ ಇತ್ತು. ಆದರೆ ಪ್ರತಿಯೊಂದು ವಿಚಾರವನ್ನು ಈಗ ನಮ್ಮ ವೆಂಕಟರಮಣಗೌಡರು ಹಾಗೂ ಇನ್ನೋರ್ವ ಸವಿವರವಾಗಿ ಈ ಮಾಹಿತಿಯನ್ನು ನೀಡಿದರು. ಯಾವುದೇ ಬ್ಯಾಂಕ್ಗಳಲ್ಲಿ ಲೋನ್ ತೆಗೆಯುವಂತಹ ಸಂದರ್ಭದಲ್ಲಿ ಜಾಮೀನುಗಳ ಅಗತ್ಯ ಇದೆ. ಆದರೆ ಇಲ್ಲಿ ನಮ್ಮ ನಾವು ಹಣ ತೆಗೆಯುವಾಗ ನಮ್ಮ ಲೋನಿಗೆ ನಾವೇ ಜಾಮೀನನ್ನು ಹಾಕಿಕೊಳ್ಳುವಂಥದ್ದು ಅಂತ ಈ ಸಂದರ್ಭದಲ್ಲಿ ವಿಚಾರವನ್ನು ತಿಳಿಸಿದರು. ಹಾಗಾಗಿ ಲೋನ್ ತೆಗೆಯುವಂತಹ ಸಂದರ್ಭದಲ್ಲಿ ನಾವು ಇನ್ನೋರ್ವ ವ್ಯಕ್ತಿಯನ್ನು ಇಲ್ಲಿ ಹುಡುಕುವಂತಹ ಅವಶ್ಯಕತೆ ಇಲ್ಲ.
ಡಿ ಕೆ ಗ್ರೂಪ್ ಆಫ್ ಕಂಪನಿಯವರು ಇಲ್ಲೊಂದು ಶಾಖೆಯನ್ನು ತೆರೆದಿದ್ದಾರೆ. ವೆಂಕಟರಮಣನವರು ಭಾಷಣ ಮಾಡ್ತಾ ಇರಬೇಕಾದ್ರೆ ಸ್ವಾಗತ ಭಾಷಣದಲ್ಲಿ ಅನೇಕ ವಿಚಾರಗಳನ್ನು ಪ್ರಸ್ತಾಪಿಸಿದರು. ನನಗೊಂದು ರೀತಿಯಲ್ಲಿ ಆತಂಕ ಮತ್ತು ದಿಗಿಲು ಉಂಟಾಯಿತು. ಇಷ್ಟು ದೊಡ್ಡ ಮನಸ್ಸು ಒಂದು ಆರ್ಥಿಕ ಕ್ಷೇತ್ರದಲ್ಲಿ, ಹಣಕಾಸಿನ ವ್ಯವಹಾರದಲ್ಲಿ ಇಂಥ ಒಂದು ಉದಾರತೆಯ ಸಂಸ್ಥೆ, ಅದನ್ನು ಉಳಿಸಿ ಬೆಳೆಸುವ ಬಹಳ ದೊಡ್ಡ ಜವಾಬ್ದಾರಿ ಇರ್ತಕ್ಕಂಥದ್ದು. ಇವತ್ತು ಬಹಳ ಸಂಕೀರ್ಣವಾದ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಕಳೆದ ಕೆಲವು ವರ್ಷಗಳಿಂದ ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ಗಳು ಪ್ರಾರಂಭ ಆಯಿತು. ಡಿಜಿಟಲ್ ಮತ್ತು ಆನ್ಲೈನ್ ಟ್ರಾನ್ಸಾಕ್ಷನ್ಗಳು ಆಗ್ತಿವೆ. ಬ್ಯಾಂಕಿನ ಎಲ್ಲ ಶಾಖೆಗಳು, ರಾಷ್ಟ್ರೀಕೃತ ಬ್ಯಾಂಕಿನ ಹೆಚ್ಚಿನ ಎಲ್ಲ ಶಾಖೆಗಳು, ಕೆಳಗಿರುವ ಎಚ್ ಡಿ ಎಫ್ ಸಿ ಇರ್ಬೋದು, I C I C ಇರ್ಬೋದು, ಇಂಥ ಬ್ಯಾಂಕ್ಗಳೆಲ್ಲ ಸಣ್ಣ ಕೊಠಡಿಯಲ್ಲಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಆಗಿದೆ. ಒಂದು ಲ್ಯಾಪ್ಟಾಪ್, ಎರಡು ಲ್ಯಾಪ್ಟಾಪ್ ಇಟ್ಟು ಕೆಲಸ ಮಾಡೋದು. ಯಾವ ಮನುಷ್ಯನ ಮುಖ ನೋಡಲಿಕ್ಕಿಲ್ಲ, ಯಾರ ನಗು ನಮಗಿಲ್ಲ, ಯಾರು ನಮ್ಮನ್ನು ಹುಬ್ಬುಗಂಟಿಕ್ಕಿ ನೋಡಲಿಕ್ಕಿಲ್ಲ.
ಆದರೆ ಇಲ್ಲಿ ನನಗೆ ಭಾಳ ಆಶ್ಚರ್ಯ ಮತ್ತು ಸಂತೋಷ ಆಗಿರೋದು, ಹದಿನಾರು ಜನರನ್ನು ಏಕಕಾಲದಲ್ಲಿ ನೇಮಿಸಿಕೊಂಡು ಆ ಹದಿನಾರು ಮುಖಗಳು, ಈ ಮೂವತ್ತೆರಡು ಕಣ್ಣುಗಳು ನಮ್ಮೆಲ್ಲರನ್ನ ಪ್ರೀತಿಯಿಂದ ಆದರದಿಂದ ಬರಮಾಡಿಸಿ ಆ ಒಂದು ಸೇವೆಯನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅಂದರೆ it's something unique, ಭಾಳ ಒಂದು ವಿಶಿಷ್ಟ ಅಂತ ನಾನು ಅಂದ್ಕೊಳ್ತೇನೆ. ನೀವು ಸುಳ್ಯದಲ್ಲಿ ಯಾವುದಾದ್ರೂ ಬ್ಯಾಂಕಿಗೆ ಹೋಗಿ ನೋಡಿ, ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಅಲ್ಲಿ ಸ್ಟಾಫ್ ಇಲ್ಲ, ಅವ್ರಿಗೆ ಬಿಡುವಿಲ್ಲ, ಪಾಸ್ಬುಕ್ ಎಂಟ್ರಿ ಇವತ್ತಾಗೋದಿಲ್ಲ, ಅಲ್ಲೆಲ್ಲ ಎಲೆಕ್ಟ್ರಾನಿಕ್ ಆದರೂ ಕೂಡ ಆ ಪಾಸ್ಬುಕ್ ಎಂಟ್ರಿ ಆಗೋದಿಲ್ಲ. ಪಕ್ಕದಲ್ಲಿ ಕೆನರಾ ಬ್ಯಾಂಕ್ ಸಂಪಾಜೆ ಇದೆ, ಆ ಕೆನರಾ ಬ್ಯಾಂಕ್ ಸಂಪಾಜೆಯಲ್ಲಿ ನೀವು ಹೋಗಿ ನೋಡಬೇಕು, ಜನ ಜಂಗುಳಿ, ಸ್ಟಾಫ್ ಇಲ್ಲ. ಅಂಥ ಸಂದರ್ಭದಲ್ಲಿ ಹದಿನಾರು ಹದಿನೇಳು ಜನ ಸ್ಟಾಫನ್ನು ಇಟ್ಕೊಂಡು ಅದಕ್ಕೂ ಒಬ್ಬ ಸಿ ಇ ಒ, ಒಬ್ಬ ಜೆ ಸಿ ಇ ಒ ಎಲ್ಲ ನೇಮಿಸಿ ಇಂಥ ಒಂದು ಸೇವೆ ಕೊಡ್ತೇವೆ ಅಂತ ಮುಂದೆ ಬಂದಿದ್ದಾರಲ್ಲ, ಅದಕ್ಕಾಗಿ ನಾನು ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈಗಾಗಲೇ ಎಂ ಬಿ ಸದಾಶಿವರವರು ಈಗಿನ ಒಂದು ಆರ್ಥಿಕ ವ್ಯವಸ್ಥೆ ಮತ್ತು ವ್ಯವಸ್ಥೆಗಳಿರತಕ್ಕಂಥ ಎಲ್ಲ ವಿಚಾರವನ್ನು ಹೇಳಿದ್ದಾರೆ. ಈಗಿನ ಒಂದು ಕಾಲಘಟ್ಟದಲ್ಲಿ ಸುಮಾರು ದೇಶದಲ್ಲಿ ಸುಮಾರು ನೂರು ತೊಂಬತ್ತ ಎರಡರ ಪರ್ಸ ಎರಡರ ಪ ಎರಡು ನೂರ ತೊಂಬತ್ತೆರಡರ ಪರ್ಸೆಂಟೇ ಸಾಲದಲ್ಲಿಯೇ ವ್ಯವಹಾರವನ್ನು ಮಾಡುವವರು, ದುಡ್ಡಿದ್ದು ಮಾಡುವವರು ಭಾರಿ ಕಡಿಮೆ. ಹಾಗಿದ್ರೆ ಸಾಲವನ್ನು ಪಡ್ಕೊಳ್ಳುವಂಥ ಯಾವುದೇ ವ್ಯಕ್ತಿಗಳಿರ್ಬೋದು, ಅವರಿಗೆ ಸುಲಭದಲ್ಲಿ ಸಾಲವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಆದರೆ ಅದನ್ನು ಮರು ಸಂದಾಯ ಮಾಡುವಂಥ ಕೆಲಸವನ್ನು ಕೂಡ ಯಾರು ಪಡ್ಕೊಂಡಿದ್ದಾರೆ ಅವರಿಗೆ ಸುಲಭದ ರೀತಿಯಲ್ಲಿ ನಾವು ಮರುಸಂದಾಯಕ್ಕೂ ಕೂಡ ಆ ರೀತಿ ಅವಕಾಶವನ್ನು ಮಾಡಿಕೊಡಬೇಕು. ಆಗ ಯಾವುದೇ ಪಡ್ಕೊಂಡಂಥ ಸಾಲಗಳು ಇರ್ಬೋದು, ಸಾಲಕ್ಕೆ ಪಡ್ಕೊಂಡಂಥ ವ್ಯಕ್ತಿಗೆ ದೊಡ್ಡ ಹೊರೆಯಾಗದಂಥ ರೀತಿಯಲ್ಲಿ ಆಗುವಂಥ ಒಂದು ಅವಶ್ಯಕತೆಗಳು ಇವತ್ತು ತುಂಬ ಇದೆ. ಯಾಕೆ ಈ ಮಾತನ್ನು ನಾನು ಹೇಳ್ತೇನೆ ಅಂದರೆ, ಸರ್ಕಾರದ ವ್ಯವಸ್ಥೆ ಅಡಿಯಲ್ಲಿ ಇವತ್ತು ಅನೇಕ ರೀತಿಯ ಯೋಜನೆಗಳು ಇದೆ. ಆ ಯೋಜನೆಗಳು ಕೆಲವು ದಾಖಲೆಗಳ ಮಾತ್ ದಾಖಲೆಗಳ ಮೂಲಕ ಮಾತ್ರ ಅದು ಅನುಷ್ಠಾನ ಆಗ್ತಾ ಆಗು ಆಗ್ತಿರುವುದನ್ನು ನಾವು ಕಾಣಬಹುದು. ಆದರೆ ಅದು ವಾಸ್ತವಿಕವಾಗಿ ಅದು ಕಾರ್ಯರೂಪಕ್ಕೆ ಬರಬೇಕು. ಆ ಕಾರ್ಯರೂಪಕ್ಕೆ ಬರುವುದಕ್ಕೆ ಸಂಬಂಧಪಟ್ಟಂತೆ ಆ ಆಡಳಿತ ವ್ಯವಸ್ಥೆಯನ್ನು ಕೂಡ ಅತ್ಯಂತ ಒಂದು ಒಳ್ಳೆಯ ರೀತಿಯ ಒಂದು ಸಹಕಾರವನ್ನು ಕೊಟ್ಟಾಗ ಮಾತ್ರ ಅದು ಕಾರ್ಯರೂಪಕ್ಕೆ ಬರಲಿಕ್ಕೆ ಸಾಧ್ಯ ಆಗುವಂಥದ್ದು. ನಾವೀಗ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ವ್ಯವಹಾರವನ್ನು ಮಾಡ್ತೇವೆ.
ಅದಕ್ಕೆ ಬೇಕಾಗಿರುವಂಥ ಎಲ್ಲ ದಾಖಲೆಗಳನ್ನು ಕೂಡ ಕೊಡಬೇಕು. ಆದರೆ ಎಲ್ಲ ದಾಖಲೆಗಳನ್ನು ಕೊಟ್ಟ ನಂತರ ಕೊನೆಯ ಕ್ಷಣಕ್ಕೆ ಸಾಲವನ್ನು ಕೊಡಲಿಕ್ಕೆ ಆಗುವುದಿಲ್ಲ ಅನ್ನತಕ್ಕಂಥ ಒಂದು ಪರಿಸ್ಥಿತಿಗಳು ನಿರ್ಮಾಣ ಆಗ್ತದೆ. ಅಂಥ ಸಂದರ್ಭದಲ್ಲಿ ಆ ಬ್ಯಾಂಕಿನ ಮೇಲೆ ಜನಗಳಿಗೆ ಒಂದು ಅವಿಶ್ವಾಸ ಬರುವಂಥ ಒಂದು ಪರಿಸ್ಥಿತಿ ಬರ್ತದೆ. ಅದಕ್ಕೋಸ್ಕರ ಇವತ್ತು ಡಿ ಕೆ ಗ್ರೂಪ್ ಏನಿದೆ, ನಾನು ವರದಿಯನ್ನು ಕೂಡ ಸ್ವಲ್ಪ ಕೇಳಿದೆ. ಒಳ್ಳೆಯ ರೀತಿಯ ಒಂದು ವ್ಯವಹಾರವನ್ನು ಮಾಡೋದರ ಮೂಲಕ ಈ ಒಂದು ಕಂಪನಿ ಒಳ್ಳೆಯ ರೀತಿಯಲ್ಲಿ ಬೆಳೀತಾ ಇದೆ. ಬೆಳಿಬೇಕಾದ್ರೆ ಇವತ್ತು ನಮ್ಮ Sullia ವಿಧಾನಸಭಾ ಕ್ಷೇತ್ರದಲ್ಲಿ ಕಡಬದಲ್ಲಿ ಒಂದು ಶಾಖೆ ಆಯಿತು, ಗುತ್ತಿಗಾರಲ್ಲಿ ಶಾಖೆ ಆಯಿತು, ಇವತ್ತು ಮೂರನೇದಾಗಿ ಸುಳ್ಯದಲ್ಲಿ ಕೂಡ ಒಂದು ಶಾಖೆ ಪ್ರಾರಂಭ ಆಗಿದೆ.
ಕಂಪನಿ ಈ ಅವರು ಈಗ ಅವರ ಈ ಸೇವೆಯನ್ನು ಹೇಳಿದ ಹಾಗೆ ಹಾಗೂ ನಮ್ಮ ಗೆಳೆಯ ಎಂ ಬಿ ಸದಾಶಿವರು ಹೇಳಿದ ಹಾಗೆ ಈ ಜನರಿಗೆ ಇದರಿಂದ ತುಂಬ ಪ್ರಯೋಜನವಾಗಲಿ ಹಾಗೂ ಜನರು ಇದನ್ನು ಒಳ್ಳೆಯ ರೀತಿಯಲ್ಲಿ ಪ್ರೋತ್ಸಾಹಿಸಲಿ ಅಂತ ಹೇಳಿ ದೇವರಲ್ಲಿ ಬೇಡಿಕೊಳ್ಳುತ್ತಾ ಈ ನನ್ನ ಶುಭಾಶಯಗಳು.
ಆರ್ಥಿಕ ಸಂಸ್ಥೆಯನ್ನು ಇಲ್ಲಿ ಹುಟ್ಟು ಹಾಕಿದ್ದಾರೆ. ಈಗಾಗಲೇ ನಮ್ಮ ಮಾಜಿ ಸಚಿವರು ಹೇಳಿದರು, ನಾನು ಅದನ್ನು ನೂರಕ್ಕೆ ನೂರು ಒಪ್ಪಿಕೊಳ್ತೇನೆ. ನಾವು ಏನೇ ಮಾಡಿದರೂ, ನಾವೆಲ್ಲ ದಿನದ ಎಲ್ಲ ವ್ಯವಹಾರಗಳನ್ನು ನಾವು ಮುಗಿಸಿದರೂ ರಾತ್ರಿ ಆಗುವಾಗ ಉಳಿಯುವುದು ನಮ್ಮ ವಿಶ್ವಾಸ ಮಾತ್ರ. ನಾವು ಯಾರಿಗೆ ಮಾತು ಕೊಟ್ಟಿದ್ದೇವೆ, ಆ ಮಾತಲ್ಲಿ ನಾವು ನಡ್ಕೊಂಡಿದ್ದೇವೆ ಅಥವಾ ಇಲ್ಲ, ಇದು ಮಾತ್ರ. ಹಾಗಾಗಿ ಹಣಕಾಸಿನ ಒಂದು ವ್ಯವಹಾರದಲ್ಲಿ ಆ ಸಂಸ್ಥೆ ಎಷ್ಟು ವಿಶ್ವಾಸವನ್ನು ಇಟ್ಟುಕೊಳ್ತದೋ ಅಷ್ಟು ದಿನ ಖಂಡಿತವಾಗಿಯೂ ಅದು ಗಟ್ಟಿಯಾಗಿ ಮುಂದೆ ಹೋಗ್ತದೆ.
ಸುಳ್ಯದಲ್ಲಿ ಪ್ರಾರಂಭವಾಗಿರುವಂಥದ್ದು ಸಂತಸದ ವಿಷಯ. ಸ್ಪರ್ಧಾತ್ಮಕವಾದ ಈ ಯುಗದಲ್ಲಿ ಒಳ್ಳೆಯ ಆಕರ್ಷಕ ಯೋಜನೆಗಳನ್ನು ಜನರಿಗೆ ಪ್ರಯೋಜನವಾಗುವಂತಹ ರೀತಿಯಲ್ಲಿ ಒದಗಿಸಿಕೊಟ್ಟು ಪ್ರಾಮಾಣಿಕವಾದ ಸೇವೆಯನ್ನು ಸಲ್ಲಿಸಿ ಈ ಸಂಸ್ಥೆ ಬೆಳೆಯಲಿ ಅಂತ ನಾನು ಆಶಯ ವ್ಯಕ್ತಪಡಿಸ್ತೇನೆ.
ಯಾವುದೇ ಒಂದು ಸಂಸ್ಥೆ ಅದರ ಹೆಸರು ಉಳಿಬೇಕಂದ್ರೆ ಅದರ ಒಂದು ಗುಡ್ವಿಲ್, ಆ ಗುಡ್ವಿಲ್ಲನ್ನು ನಾವು ಉಳಿಸಿಕೊಳ್ಬೇಕು. ಹಾಗೆ ಈ ಒಂದು ಕಂಪನಿ ಹಾಗೂ ಇಲ್ಲಿಯ ಎಲ್ಲ ಅಧಿಕಾರಿ ವರ್ಗದವರು ಇರ್ಬೋದು ಅಥವಾ ವ್ಯವಸ್ಥಾಪನಾ ವರ್ಗದವರು ಇರ್ಬೋದು, ಆ ಒಂದು ವಿಶ್ವಾಸವನ್ನು ಉಳಿಸಿಕೊಂಡು ಈಗಾಗಲೇ ತುಂಬ ಬೆಳೆದಿರುವ Sullia ಇನ್ನೂ ಸಹ ಬೆಳೆಯಬೇಕಾದಂತಹ ಈ Sullia ನಗರಕ್ಕೆ ತಮ್ಮ ಈ ಒಂದು ಕಂಪನಿಯ ಕೊಡುಗೆಯನ್ನು ನೀವು ನೀಡಿರ್ತೀರಿ. ಈ ಒಂದು D K group of company ಒಳ್ಳೆಯ ರೀತಿಯಲ್ಲಿ ಜನರಿಗೆ ಸೇವೆಯನ್ನು ಕೊಡಲಿ.
ಇತ್ತೀಚೆಗಷ್ಟೇ ನಾವು ಆರಂಭ ಮಾಡಿರುವಂಥ ಸಂಸ್ಥೆ. ಈ ಹಿಂದೆ ಕೇವಲ ದಕ್ಷಿಣ ಕನ್ನಡ ಮ್ಯೂಚುವಲ್ ಬೆನಿಫಿಟ್ ನಿಧಿ ಲಿಮಿಟೆಡ್ ಈ ಸಂಸ್ಥೆಯಲ್ಲಿ ನಾವು ಹತ್ತು ಶಾಖೆಗಳನ್ನು ತೆರೆದಿದ್ವಿ.
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆರಂಭವಾಗಿರ್ತಕ್ಕಂತಹ ನಮ್ಮ ಸಂಸ್ಥೆ ಡಾಕ್ಟರ್ ಮೋಹನ್ ಆಳ್ವರವರು ಉದ್ಘಾಟನೆ ಮಾಡುವುದರೊಂದಿಗೆ ಮೂಡಬಿದಿರೆಯಲ್ಲಿ ಇವತ್ತು ಹನ್ನೊಂದನೇ ಶಾಖೆ ನಮ್ಮ ಮಾನ್ಯ ಶಾಸಕರು ಸುಳ್ಯ ಉದ್ಘಾಟನೆ ಮಾಡುವುದರೊಂದಿಗೆ ನಡೆದಿದೆ. ಹಾಗೂ ಪ್ರತಿ ಸರಿ ನಮ್ಮ ಕಾರ್ಯಕ್ರಮಕ್ಕೆ ಬಹಳ ಉತ್ತಮ ವಿಚಾರ ನಾನು ಗಮನಿಸಿರುವಂಥದ್ದು, ಕಡಬ ಭಾಗ ಇರ್ಬೋದು, ಪುತ್ತೂರು ಇರ್ಬೋದು, ಸುಳ್ಯ ಗುತ್ತಿಗೆದಾರ ಇರ್ಬೋದು, ಇಲ್ಲಿಯ ಮಾನ್ಯ ಶಾಸಕರಾಗಿರ್ಬೋದು, ಅದೇ ರೀತಿ ಮಾಜಿ ಸಚಿವರು ಶ್ರೀಮತಿ ಎಸ್ ಅಂಗಾರವರು, ಶ್ರೀ ಎಸ್ ಅಂಗಾರವರು ಪ್ರತಿ ಬಾರಿ ಕೂಡ ನಾವು ಕರೆದಾಗ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಅವರು ಬಂದು ನಮ್ಮನ್ನು ಪ್ರೋತ್ಸಾಹಿಸಿದ್ದಾರೆ. ನಾನು ಅವರಿಗೆ ಧನ್ಯವಾದಗಳನ್ನು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಪ್ರತಿಯೊಬ್ಬರ ಒಂದು ಸಮಯ ಕೂಡ ಅತ್ಯಮೂಲ್ಯವಾಗಿರ್ತದೆ. ಆ ಅತ್ಯಮೂಲ್ಯ ಸಮಯದಲ್ಲಿ ಅವರು ಬಂದು ನಮ್ಮ ಜೊತೆ ಇಡೀ ಕಾರ್ಯಕ್ರಮದುದ್ದಕ್ಕೂ ಕೂತ್ಕೊಂಡವರು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿ ಒಂದಿಷ್ಟು ಹೆಸರುಗಳು ನಮ್ಮ ಎಂ ಬಿ ಸದಾಶಿವ ಅಧ್ಯಕ್ಷರು, M B foundation Sullia. So ಒಂದಿಷ್ಟು ಹೆಸರುಗಳು ನನಗೆ ಇಲ್ಲಿ ಒಂದಿಷ್ಟು ನಮ್ಮ ಕಾರ್ಯಕ್ರಮಗಳಿಗೆ ಬಂದಿರುವಂಥ ತಿಳಿದಿದೆ. ಇವರೆಲ್ಲರೂ ಬಂದು ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಒಂದಿಷ್ಟು ಅತಿಥಿಗಳು ನಮ್ಮ ಮೂರ್ನಾಲ್ಕು ಬ್ರಾಂಚ್ ಓಪನಿಂಗ್ ಆಗುವಾಗಲೂ ಕೂಡ ನಾವು ಕರೆದಾಗ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಈಗ ನಮ್ಮ ಸಂಸ್ಥೆ ಬಗ್ಗೆ ಹೇಳಲಿಕ್ಕಿದ್ರೆ Dakshina Kannada mutual benefit Nidhi limited ಇದ್ದ ಸಂಸ್ಥೆ ಇವತ್ತು ನಾವು ನಾಲ್ಕು ಸಂಸ್ಥೆಯಾಗಿ ಬೆಳೆದಿದ್ದೇವೆ. ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿಯ ಹೊಸ ವರ್ಷದ ಸಂದರ್ಭದಲ್ಲಿ ನಾವು Dakshina Kannada loan advisory and financial services ಅಂದರೆ ಥರ್ಡ್ ಪಾರ್ಟಿ ಸರ್ವಿಸಸ್ ಮುಖಾಂತರ ಎಲ್ಲ ರೀತಿಯ ಲೋನ್ ಸೇವೆಗಳನ್ನು ಹಾಗೂ ಷೇರು ಮಾರುಕಟ್ಟೆ ರಿಲೇಟೆಡ್ ಏನು ಸೇವೆಗಳಿದೆ ಈ ಸಂಸ್ಥೆಯ ಮುಖಾಂತರ ಒದಗಿಸಲಿಕ್ಕೆ ಆರಂಭಿಸಿದ್ದೇವೆ. ಅದೇ ರೀತಿ Dakshina Kannada mutual benefit Nidhi limited ಈ ಸಂಸ್ಥೆಯ ಮುಖಾಂತರ ಫಿಕ್ಸೆಡ್ ಡೆಪಾಸಿಟ್ ಹಾಗೂ ಲೋನ್ ಸೇವೆಗಳನ್ನು, ಬ್ಯಾಂಕಿಂಗ್ ಸೇವೆಗಳನ್ನು ಬ್ಯಾಂಕೇತರ ವಲಯದಲ್ಲಿ ಕೊಡಲಿಕ್ಕೆ ಈ ಸಂಸ್ಥೆಯ ಮುಖಾಂತರ ನಾವು ಆರಂಭಿಸಿದ್ದೇವೆ. ಅದೇ ರೀತಿ ಇತ್ತೀಚೆಗಷ್ಟೇ ಡಿಸೆಂಬರ್ ಹದಿನೆಂಟಕ್ಕೆ ಮಂಜಾರನ್ ಚಿಟ್ ಪ್ರೈವೇಟ್ ಲಿಮಿಟೆಡ್ ಹೆಸರಲ್ಲಿ ಒಂದು ಹೊಸ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಇದರಲ್ಲಿ ಹದಿಮೂರು ಡೈರೆಕ್ಟರ್ಸ್ಗಳನ್ನು ಈಗಾಗಲೇ ನಾವು ನೇಮಕ ಮಾಡಿದ್ದೇವೆ.
ಇನ್ನೂ ಎರಡು ಡೈರೆಕ್ಟರ್ಗಳನ್ನು ಹೊಸದಾಗಿ ನೇಮಕ ಮಾಡುವುದರಲ್ಲಿದ್ದೇವೆ. ಹಾಗೂ ಚಿಟ್ ಫಂಡ್ ಸೇವೆಗಳನ್ನು ಕೂಡ ಈ ಸಂಸ್ಥೆ ಒದಗಿಸ್ತದೆ. ಅದೇ ರೀತಿ D K investment and holding ಸಂಸ್ಥೆಯನ್ನು ಕೂಡ ನಾವು ಹೊಸದಾಗಿ ಆರಂಭಿಸಿದ್ದೇವೆ. ಅಂಡ್ ಕೊನೆಯದಾಗಿ ಡಿ ಕೆ ಫಿನ್ಸರ್ವ್ ಫೈನಾನ್ಸ್ ಈ ಸಂಸ್ಥೆಯನ್ನು ಈಗಾಗಲೇ ನೋಂದಾವಣಿ ಮಾಡುವ ಹಂತದಲ್ಲಿ ನಾವು ಇದ್ದೇವೆ. ಸೊ ಈ ನಾಲ್ಕು ಐದು ಸಂಸ್ಥೆಗಳನ್ನು ನಾವು D K group of companies ಮುಖಾಂತರ ಸಮೂಹ ಸಂಸ್ಥೆಗಳಾಗಿ ಪ್ರಾರಂಭ ಮಾಡಿ ಫೈನಾನ್ಷಿಯಲ್ ಸೆಕ್ಟರಲ್ಲಿ ಎಲ್ಲ ರೀತಿಯ ಸೇವೆಗಳನ್ನು ಜನರಿಗೆ ಕೊಡಬೇಕು ಎಂಬ ಉದ್ದೇಶದಿಂದ ಈ D K group of companies ಅನ್ನು ಇವತ್ತಿನ ಸಂದರ್ಭದಲ್ಲಿ two thousand twenty five first of ಜನವರಿಗೆ ನಾವು ಇದನ್ನು ಅಧಿಕೃತವಾಗಿ ಘೋಷಣೆ ಮಾಡಿದ್ದೇವೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ಕಾನತ್ತೂರು ಶ್ರೀ ನಾಲ್ವರ್ ದೈವಸ್ಥಾನ, ಕಾನತ್ತೂರು, ಮುಳಿಯಾರ್, ಕಾಸರಗೋಡು. ಕಳಿಯಾಟ ಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಇಪ್ಪತ್ತೇಳರಿಂದ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಂದರ ತನಕ. ಕಳಿಯಾಟ ಮಹೋತ್ಸವದ ಕಾರ್ಯಕ್ರಮದ ವಿವರಗಳು. ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ಆದಿತ್ಯವಾರದಂದು ಮುಂಜಾನೆ ಚಾಮುಂಡಿ ದೈವ, ಬೆಳಗ್ಗೆ ಪಂಜುರ್ಲಿ ದೈವ, ಸಂಜೆ ಮೂತೋರ್ ದೈವ, ರಾತ್ರಿ ಬಂಬೇರಿಯ ಮಾಣಿಚ್ ದೈವ. ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಮೂವತ್ತರಂದು ಮುಂಜಾನೆ ಚಾಮುಂಡಿ ದೈವ, ಬೆಳಗ್ಗೆ ಕೊಂಡಕಲೆಯ ದೈವಗಳ ಸಂಚಾರ, ಪಂಜುರ್ಲಿ ದೈವ, ರಾತ್ರಿ ಪಾಷಾಣಮೂರ್ತಿ ದೈವ. ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಮೂವತ್ತೊಂದರಂದು ಮಂಗಳವಾರ ಬೆಳಗ್ಗೆ ಶ್ರೀ ರಕ್ತೇಶ್ವರಿ ದೈವ, ತದನಂತರ ತುಲಭಾರ ಸೇವೆ, ಅಪರಾಹ್ನ ವಿಷ್ಣುಮೂರ್ತಿ ದೈವದ ಕೋಲ, ತದನಂತರ ಪ್ರೇತ ವಿಮೋಚನೆ. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಂದರಂದು ಬೆಳಗ್ಗೆ ರಕ್ತೇಶ್ವರಿ ದೈವ, ಬಳಿಕ ತುಲಭಾರ ಸೇವೆ, ಅಪರಾಹ್ನ ಶ್ರೀ ವಿಷ್ಣುಮೂರ್ತಿ ದೈವದ ಕೋಲ, ಬಳಿಕ ಪ್ರೇತ ವಿಮೋಚನೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಆತ್ಮೀಯ ಸ್ವಾಗತ ಬಯಸುವ K P Gopinathan Nair, managing trustee, Kanathur Shri Nalvar ದೇವಸ್ಥಾನ.
ಮನೋಶಕ್ತಿ ಅನ್ನುವಂತ ಒಂದು ಶಿಬಿರದ ಮೂಲಕ ಸಂಕಲ್ಪವನ್ನ ಹೇಗೆ ಮಾಡಬೇಕು, ಆ ಸಂಕಲ್ಪವನ್ನ ಮಾಡಬೇಕಾದ್ರೆ ನಮ್ಮ ಮೈಂಡ್ ಅಂದ್ರೆ ಸ್ಟೇಟ್ ಆಫ್ ಮೈಂಡ್ ಅಂತ ಏನ್ ಕರೀತಾರೆ, ಆ ಮನಸ್ಸು ಯಾವಾಗ ಯಾವ ಸ್ಥಿತಿಯಲ್ಲಿದ್ದಾಗ ನೀ ಸಂಕಲ್ಪ ಮಾಡಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ನೀನ್ ಪಡಿಬಹುದು. ನೀನೇನು ಬಯಸ್ತೀಯೇ ನಿನ್ನ ಜಾತಕ ಸರಿ ಇಲ್ಲದೆ ಹೋಗ್ಲಿ, ಏನಾದ್ರೂ ಆಗಿರ್ಲಿ, ಗ್ರಹ ಗತಿಗಳೆಲ್ಲ ಉಲ್ಟಾನೇ ಆಗಿರ್ಲಿ, ನಿನ್ನ ಸಂಕಲ್ಪ ಸರಿ ಇದ್ರೆ, ನಿನ್ನ ಪ್ರಾರ್ಥನೆ ಸರಿ ಇದ್ರೆ ಹೇಗೆ ನಿನ್ನ ಗುರಿಯನ್ನ ಮುಟ್ಟಬಹುದು ಅನ್ನೋದನ್ನ ನಾವು ಒಂದಷ್ಟು ಗಂಟೆಗಳ ಅಥವಾ ಒಂದು ಕೆಲವು ದಿನಗಳವರೆಗೆ ನಿನ್ನ ಮನಸ್ಸನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಬೇಕಾದ್ರೆ ನಿನ್ನ ಗುರಿಯನ್ನು ಹೇಗೆ ನಿರ್ಣಯ ಮಾಡಬೇಕು ಅನ್ನೋದನ್ನ ಮನೋಶಕ್ತಿ ಮೂಲಕ ಪ್ರತಿಯೊಬ್ಬರಿಗೂ ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಅದನ್ನೇ ಮನೋಶಕ್ತಿನಲ್ಲಿ ಒತ್ತಿ ಒತ್ತಿ ಹೇಳ್ತೀವಿ. ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನ ನಿಮ್ ಕೈಯಲ್ಲಿದೆ. ನಿಮ್ಮ ಭಾವನೆ ಬದಲಾದ್ರೆ ನಿಮ್ಮ ಬದುಕು ಬದಲಾಗ್ತದೆ. ನಿಮ್ಮ ಭಾವನೆ ಬದಲಾಯಿಸ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಬದುಕು ನಿಮಗ್ ಬೇಕಾದಂತೆ ನಡಿ ನಡ್ಸ್ಕೋಬಹುದು, ಬದಲಾಯಿಸ್ಕೋಬಹುದು.